ನಾವೆಲ್ಲ ಹೇಳ್ತೀವಲ್ಲ, ಇದು ಯಾವ ಯುಗ? ಕಲಿಯುಗ. ಕಲಿಯುಗ ಅಂದ್ರೇನು? ಬಹಳ ಜನ ಏನ್ ಹೇಳ್ತಾರೆ, ಬಹಳ ಕೆಟ್ಟ ಕಾಲ, ಕಲಿಕಾಲ ಬಂತು, ಕೆಟ್ಟ ಕಾಲ ಬಂದಿದೆ ಅಂತ. ಕಲಿಕಾಲ ಅಲ್ಲ ಇದು. ನೀವು ನೋಡಿ, ಈ ಯುಗದಲ್ಲಿ ಎಷ್ಟು ಸಂಶೋಧನೆಗಳು ಬಂದಿದ್ದಾವೆ, ಎಷ್ಟು ಆವಿಷ್ಕಾರಗಳಾಗಿದ್ದಾವೆ. ಸುಮ್ಮನೆ ನಿಮ್ಮ ಕೈಯೊಳಗ ಜಗತ್ತನ್ನೇ ನೀವು ನೋಡಬಹುದು, ಹೌದಲ್ಲ? ಅಷ್ಟು ಜಗತ್ತು, this world is open to you. ಇಷ್ಟು ಜಗತ್ತು ನಿಮ್ಮ ಕಣ್ಣು ಮುಂದಿದೆ, ನಿಮ್ಮ ಕೈಗೆ ಜಗತ್ತು ತಂದುಕೊಟ್ಟ ವಿಜ್ಞಾನ ಇದು. ಕಲಿಕಾಲ ಕೆಟ್ಟ ಕಾಲ ಅಲ್ಲ, ಇದು ಕಲಿಯುವವರ ಕಾಲ. ಯಾರು ಕಲಿಬೇಕಂತಾರೆ ಅವರು ಸ್ವತ್ತಾಗುವ ಕಾಲ ಇದು. ಯಾರು ಸಾಹಸಿಗರದಾರೆ, ಯಾರು ಜಿಜ್ಞಾಸುಗಳದಾರೆ, ಯಾರು ಉತ್ಸಾಹಿಗಳದಾರೆ ಅವ್ರ ಕಾಲ ಇದು. ಕಲಿಕಾಲ ಕೆಟ್ಟ ಕಾಲ ಅಲ್ಲ, ಕಲಿಯುವವರ ಕಾಲ ಇದು. ಇದಕ್ಕೊಂದು ತಾಜಾ ಉದಾಹರಣೆ ಅಂದ್ರೆ, ಈಗ ನಿಮ್ಮೆದುರಿಗೇನು KAS pass ಆಗಿ ಸನ್ಮಾನ ಮಾಡಿಸ್ಕೊಂಡು ಹೋದ್ರಲ್ಲ, ಅವರೊಳಗೆ ನಿಮ್ಮ ತಾಲೂಕಿನ ಮಲ್ಲದ ಗುಡ್ಡದ ಜ್ಞಾನಪ್ಪ ಅಂತ ಇದ್ದಾನೆ. ಅವನಿಗೆ ಕಣ್ಣೇ ಕಾಣುವುದಿಲ್ಲ, KAS pass ಆಗಿದ್ದಾನೆ. ಇದು ಕಲಿಯುವ ಕಾಲ. ಅದಕ್ಕೆ ವಿದ್ಯಾರ್ಥಿಗಳಲ್ಲಿ ಅದು ಜೋಶ್ ಬೇಕಾಗ್ತದೆ. ನೀವೆಲ್ಲ ಇಲ್ಲಿ ಸೇರಿದ್ದೀರಿ, ಟಿಫಿನ್ ಮಾಡಿ ಬಂದಿರಿ ಇಲ್ಲ ನೀವು? ಊಟನೂ ಐತೆ ಅಂತ. ನಿಮ್ಮನ್ನೆಲ್ಲ ನೋಡೋದೇ ಒಂದು ಸಂತೋಷ. ಮಕ್ಕಳ ಮುಖದಲ್ಲಿ ಎಷ್ಟು ಕನಸುಗಳಿರ್ತವೆ, ಕಲ್ಪನೆಗಳಿರ್ತವೆ. ನಮ್ಮ ಗುರುಗಳು ಹೇಳ್ತಾ ಇದ್ರು, ನಮ್ಮ ಮಠದ ಮೂಲ ದೇವರ ಹೆಸರು ಗವಿಸಿದ್ದೇಶ. ನಮ್ಮ ಮಠದ ಮೂಲ ದೇವರ ಹೆಸರು ಗವಿಸಿದ್ದೇಶ. ಅವರು ಒಂದು ದಿವಸ ಒಂದು ಶಾಲೆಯ ಮಕ್ಕಳ ಕಾರ್ಯಕ್ರಮಕ್ಕೆ ಹೋಗಿದ್ರಂತೆ. ಹೋದಾಗ ಗುರುಗಳು ಹೇಳ್ತಿದ್ರಂತೆ, ನಾನು ಮಠ ಬಿಟ್ಟು ಮಕ್ಕಳನ್ನ ನೋಡ್ಲಿಕ್ಕೆ ಬಂದಿದ್ದೇನೆ, ಮಕ್ಕಳು ಅವರು ದೇವರವರು. ನಾನು ಮಠ ಬಿಟ್ಟು ಮಕ್ಕಳನ್ನ ನೋಡ್ಲಿಕ್ಕೆ ಯಾಕೆ ಬಂದೀನಿ ಅಂದ್ರೆ, ನಾನು ಮಠದೊಳಗಿದ್ರ ಒಂದು ಕಾಲಕ್ಕ ಒಮ್ಮೆ ಒಬ್ಬ ದೇವರ ದರ್ಶನ ಆಗ್ತಿತ್ತು, ಮಕ್ಕಳು ನೋಡ್ಲಿಕ್ಕೆ ಬಂದ್ನೆಲ್ಲ ಒಂದೇ ಕಾಲಕ್ಕೆ ಸಾವಿರಾರು ದೇವರ ದರ್ಶನ. ಒಂದೇ ಸಮಯಕ್ಕೆ ಸಾವಿರಾರುಗಳ ದೇವರ ದರ್ಶನ. ಅಂದ್ರೆ ಮಕ್ಕಳಲ್ಲಿ ಕನಸುಗಳಿರ್ತವೆ. ಕಲಾಂಗೆ ಯಾರೋ ಕೇಳಿದ್ರಂತ, "Who is the first scientist of the world?" ಅವ್ರಿಗೆ ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಕೆಲವು ಕ್ಷಣ ವಿಚಾರ ಮಾಡಿ ಅವ್ರು ಹೇಳಿದ್ರಂತೆ, "Student is the first scientist of the world, first philosopher of the world."
First painter of the world, first sportsman of the world. ಯಾಕಂದ್ರೆ ಈ ಎಲ್ಲ ಕನಸುಗಳು ಮೊದಲು ಹುಟ್ಟುವುದು ಮಕ್ಕಳ ಮನಸ್ಸಿನಲ್ಲಿ ಹುಟ್ಟುತ್ತವೆ. ನಾವೆಲ್ಲರೂ ಲೋಕ ಯಾರೂ ದೊಡ್ಡವರಾಗಿ ಹುಟ್ಟಿಲ್ಲ, ಎಲ್ಲರೂ ತಾಯಿಯ ಗರ್ಭದಿಂದ ಹಾಗೆ ಹುಟ್ಟಿದ್ದು. ಆದರೆ ದೊಡ್ಡವರಾಗಿದ್ದು ಯಾವಾಗ ತಮ್ಮ ಕನಸುಗಳಿಗೆ ತಾವೇ ಜನ್ಮ ಕೊಡ್ತಾರೋ, ಯಾವಾಗ ತಮ್ಮ ಸಂಕಲ್ಪಗಳಿಗೆ ತಾವೇ ಜನ್ಮ ಕೊಡ್ತಾರೋ, ತಮ್ಮ ಸಂಕಲ್ಪ ತಮಗೆ ಮಗುವಾಗಬೇಕು, ನೀನು ತಾಯಿಯಾಗಬೇಕು. ಆ ಸಂಕಲ್ಪದ ಸತತ ಪ್ರಯತ್ನ, ಅದು ಜೋಗಳ ಗೀತೆಯಾದವರು ದೊಡ್ಡವರಾಗ್ತಾರೆ ಜಗತ್ತಲ್ಲಿ. ನಮ್ಮ ಸಂಕಲ್ಪಗಳಿಗೆ ನಾವೇ ಜನ್ಮ ಕೊಡಬೇಕಾಗ್ತದೆ. ಅದಕ್ಕಂಥ ವಿಚಾರಗಳು ಬೇಕಾಗ್ತದೆ. ರೂಸ್ವೆಲ್ಟ್ ಅಂತ ಹೇಳಿ ಒಬ್ಬ ತತ್ವಜ್ಞಾನಿ ಇದ್ದವ ಹೇಳ್ತಾನೆ, ಮಕ್ಕಳಲ್ಲಿ ಎಷ್ಟು ಅದ್ಭುತ ಶಕ್ತಿ ಇದೆ, ಅವರ ಮನಸ್ಸುಗಳಿಗೇನು ಚಿಂತನೆ ಮಾಡ್ತದೆ. ಸಾಮಾನ್ಯ ಮನಸ್ಸುಗಳೇನಿರ್ತಾವ, small minds, small minds discuss people, small minds discuss about people, average mind discuss events, always great mind discuss ideas. ನೀವು ಗ್ರೇಟ್ ಮೈಂಡ್ಸ್, ಯಾಕಂದ್ರೆ ನೀವೆಲ್ಲ ಐಡಿಯಾ ಕೇಳಕ್ ಬಂದಿರಿ, ಐಡಿಯಾಸ್ ಡಿಸ್ಕಸ್ ಮಾಡಕ್ ಬಂದಿರಿ. You are all great minds, you become great. ಯಾಕಂದ್ರೆ ಇವತ್ತೊಂದ್ ದಿವ್ಸ ಎಲ್ಲ ಪಾಟಿ ಚೀಲ ಇಲ್ಲ, ಹೆಗಲಿಗೆ ಬ್ಯಾಗ್ ಇಲ್ಲ, ಎಷ್ಟು ಆರಾಮ ನಿಶ್ಚಿಂತ, ಹೆಗಲು ಎಷ್ಟು ಹಗುರ ಅನಿಸ್ತೈತಿ ಇಲ್ಲಿ ಇವತ್ತು. ಸರ್ಕಾರವು ಈಗ ದಿವ್ಸ ಎಲ್ಲೋ ಪೇಪರ್ನೊಳಗೆ ಓದ್ತಾ ಇದ್ದೆ, ಸಾಲಿಗೆ ಬ್ಯಾಗ್ ಇಲ್ಲಾರ್ದಂಗ ಒಂದ್ ದಿವ್ಸ ಕಳಿಸ್ಬೇಕು ಮಕ್ಕಳಿಗೆ, ಅವಕ್ ಹಗುರ ಆಕೈತಿ ಅಂತ ಎಲ್ಲೋ ಪೇಪರ್ನಾಗ ಬಂದಿತ್ತು, ಹೌದಲ್ಲ? ಒಂದ್ ದಿವ್ಸ ಬ್ಯಾಗ್ ಇಲ್ಲದೆ ಮಕ್ಕಳಿಗೆ ಸಾಲಿಗೆ ಕಳಿಸ್ಬೇಕಂದ್ರೆ ಅವ್ರಿಗೆ ಓದೋದು ಸಾಲಿ ಅಂದ್ರೆ ಒಂಥರ ಪನಿಷ್ಮೆಂಟ್ ಆಗ್ಬಾರ್ದು, ಅದು ಒಂಥರ ಆಟ ಆದಂಗ ಆಗ್ಬೇಕಷ್ಟೇ ಮಕ್ಕಳಿಗೆ, ಅದು ನಮಗೆ ಶಿಕ್ಷೆ ಆಗ್ಬಾರ್ದು. ಸಾಲಿಗೆ ಬೆಂಕಿ ಹತ್ತಿತ್ತಂತ ಒಬ್ಬ ಹುಡುಗಳಕತ್ತಿದ್ದ. ಯಾರೋ ಒಬ್ಬರು ಹೋಗಿ ಕೇಳಿದ್ರೆ, ಯಾಕಪ್ಪ ಎಷ್ಟು ದುಃಖ ಮಾಡ್ಕೊಂಡು ಸಾಲಿಗೆ ಬೆಂಕಿ ಹತ್ತಿದ್ದು ಕಳಕತ್ತಿ ಅನ್ನೋ. ಅವ ಅಂದ, ಸಾಲಿಗೆ ಬೆಂಕಿ ಹತ್ತಿದ್ರೆ ಹತ್ತಿಲ್ರಿ, ಅದಕ್ಕೇನ್ ದುಃಖ ಆಗಿಲ್ಲ, ಮಾಸ್ತರ್ ಒಬ್ಬ ಉಳ್ದ ನಿನ್ನು, ಅದಕ್ಕೆ ಹಂಗಾಗೈತಿ. ಆದ್ರೂ ಕೂಡ ಅವನು ಹೋಗಿದ್ರೆ ಆರಾಮ್ ಇರ್ತಿದ್ವು ಅಂತ. ಹೌದಾ? ಅಂದ್ರ ಸಾಲ ಅಂದ್ರೆ ಅಷ್ಟು ಪನಿಷ್ಮೆಂಟ್ ಮಕ್ಕಳಿಗೆ. ಒಂದ್ ಹುಡುಗ ಹೇಳ್ದಂತ ಮಗ್ಳಿಗೆ ದೋಸ್ತ, ನನಗ್ ಕರ್ಯಾಕ ದಿವ್ಸ ಬಸ್ ಬರ್ತೈತಿ ನಮ್ಮ ಮನಿಗಂದ. ಅವ್ರ ದೋಸ್ತ ಹೇಳ್ದಂತ, ನನಗ್ ಕರ್ಯಾಕ ಹೆಡ್ ಮಾಸ್ತರ ಬರ್ತಾನೆ ನಿಂದೆ.
ಒಂದು ಕುರಿಗೆ ಎಳ್ಕೊಂಡು ಹೊಂಟಿದ್ರಂತ ಬಸ್ ಸ್ಟ್ಯಾಂಡ್ ಹತ್ರ. ಒಂದು ಹುಡುಗ ಕೇಳಂತ ಅವ್ರ ಅಪ್ಪ, ಯಪ್ಪ ಈ ಕುರಿ ಹಗ್ಗ ಹಚ್ಚಿ ಎಳ್ಕೊಂಡು ಹೊಂಟಾರಲ್ಲ, ಏನ್ ಸಾಲಿ ಕರ್ಕೊಂಡು ಹೊಂಟಾರ ಇದಕ್ಕ ಅಂದ್ರೆ ಸಾಲಿ ಅಂದ್ರೆ ಅಷ್ಟು ಪನಿಷ್ಮೆಂಟ್ ನಮ್ಮ ಮಕ್ಕಳಿಗೆ. ಆದ್ರೆ ಯಾವಾಗ ಶಿಕ್ಷಣ ಅನ್ನೋದು ಮಕ್ಕಳಿಗೆ ಒಂದು ಉತ್ಸಾಹಭರಿತ ಕ್ರಿಯೆ ಆಗ್ಬೇಕು. It must be play. ಅದು ಒಂದು ಆಟ ಆತು ಅಂದ್ರೆ ಮಕ್ಕಳ ಜೀವನ ಅದ್ಭುತ ಆಗ್ತದೆ. ಎಲ್ಲ ಮಕ್ಕಳು ಹೊಸ ಹೊಸ ಕನಸುಗಳನ್ನು ಕಟ್ಟಿರ್ತಾರೆ. ಎಲ್ಲ ಮಕ್ಕಳ ಅಂತರಂಗದೊಳಗೂ ಒಂದು ಕನಸಿರ್ತದೆ. ನೀವೆಲ್ಲ ಓದ್ತೀರಾ, ಇತಿಹಾಸ ಓದ್ತೀರಾ, ಮಾಧ್ಯಮಗಳನ್ನು ನೋಡ್ತೀರಾ, ಟಿವಿ ನೋಡ್ತೀರಾ. ಎಷ್ಟೋ ಮಂದಿ ಮಕ್ಕಳಿಗೆ ಕಲಾಂ ಅವ್ರ ಬಗ್ಗೆ ಓದಿದಾಗ, CNR Rao ಬಗ್ಗೆ ಕೇಳಿದಾಗ, ನಾನು ಸಹಿತ ಕಲಾಮನ ಹಾಗೆ ಒಬ್ಬ ವಿಜ್ಞಾನಿ ಆಗಬೇಕು ಅಂತ ಎಷ್ಟು ಮಕ್ಕಳಿಗೆ ಅನಿಸೋದಿಲ್ಲ ಹೇಳಿ. ಕೆಲವು ಮಕ್ಕಳಿಗೆ ಆಟದ ಅಭಿರುಚಿ ಇರ್ತದೆ. ಆ ಮಕ್ಕಳು ಅಂತಿರ್ತಾರೆ, ನಾನು ಸಹಿತ ಸಚಿನ್ ತೆಂಡೂಲ್ಕರ್ ಆಗ್ಬೇಕು, ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಎಷ್ಟೋ ಮಕ್ಕಳಿಗೆ ಅನಿಸ್ತದೆ. ಇಲ್ಲ, ಅಶ್ವಿನಿ ನಾಚಪ್ಪ ಆಗ್ಬೇಕು, PT Usha ಆಗ್ಬೇಕು ಅಂತ ಅನಿಸ್ತಿರ್ತದೆ. ಎಷ್ಟೋ ಮಕ್ಕಳು ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಹಳ ಆಸಕ್ತರಿರ್ತಾರೆ. ಅವರಿಗೆ ಯಾರಾಗ್ಬೇಕು ಅನಿಸ್ತದೆ? ಜುಕರ್ಬರ್ಗ್ ಆಗ್ಬೇಕು, ಪಿಳ್ಳೆ ಆಗ್ಬೇಕು. ಎಷ್ಟೋ ಮಕ್ಕಳು ಕನಸು ಕಾಣ್ತಾರೆ. ಎಷ್ಟೋ ಮಕ್ಕಳಿಗೆ ಸಾಮಾಜಿಕ ಕೆಲಸಗಳಲ್ಲಿ ಆಸಕ್ತಿ ಇರ್ತದೆ. ನಾನು ಅಣ್ಣ ಹಜಾರೆ ನಂಗಾಗ್ಬೇಕು, ವಿವೇಕಾನಂದರ ಹಂಗಾಗ್ಬೇಕು. ಎಷ್ಟೋ ಮಕ್ಕಳಿಗೆ ಪರಿಸರದ ಬಗ್ಗೆ ಪ್ರೀತಿ ಇರ್ತದೆ. ನಾನು ಸಾಲು ಮರದ ತಿಮ್ಮಕ್ಕನಂಗಾಗಬೇಕು, ಗ್ರೇಟಾ ತುಂಬರ್ಗ್ ಆಗ್ಬೇಕು. How many of you have heard about Greta Thunberg? Aishwarya Rai ಬಗ್ಗೆ ಎಷ್ಟು ಮಂದಿ ಕೇಳಿದ್ರು? ನೀವು ನೋಡಿ, ನೀವು ಇವತ್ತು ನೋಡ್ರಿ ಈ ಹೆಸರು, ನೀವು ನೆಟ್ ಮಕ್ಕಳು ತಗೊಂಡು ಓದ್ಬೇಕು, ಇದ್ರ ಬಗ್ಗೆ ತಿಳ್ಕೋಬೇಕು. Greta Thunberg, she is a Swedish girl. ಒಂದು 16 ವರ್ಷದ 9ನೇ ಕ್ಲಾಸ್ ಓದುವಂಥ ನಿಮ್ಮ ಹಾಗೆ ಒಬ್ಬ ವಿದ್ಯಾರ್ಥಿನಿ ಆಕೆ, ಸ್ವೀಡನ್ ದೇಶ. ಆಕೆಗೊಂದು ಕಲ್ಪನೆ ಬಂತು, ಏನಿದು ಜಗತ್ತಿಷ್ಟೆಲ್ಲ ಪರಿಸರ ಹಾಳಾಗಕತ್ತೈತಲ್ಲ, ನಾವ್ಯಾರೂ ಚಿಂತನೆ ಮಾಡ್ತಾ ಇಲ್ಲ, ಇನ್ನು 15-20 ವರ್ಷ ಆದ್ರೆ ಜಗತ್ತೇ ಹಾಳಾಗ್ತದೆ, ಇದರ ಬಗ್ಗೆ ಸಂಸತ್ತು ಪಾರ್ಲಿಮೆಂಟ್ಗಳಲ್ಲಿ ಇದರ ಚಿಂತನೆ ನಡಿಬೇಕಂತ ತಿಳ್ಕೊಂಡು ಸ್ವೀಡನ್ ಪಾರ್ಲಿಮೆಂಟ್ ಮುಂದೆ ಸ್ಟ್ರೈಕ್ ಕುಂತ್ಲಕ್ಕೆ. ಆಕೆ ಕುಂತಾಗ ಯಾರೂ ಇರ್ಲಿಲ್ಲ ಆಕೆ ಜೊತೆಗೆ. ಆಕೆ ಒಂದು ಬ್ಯಾನರು, ಆಕೆ ಸುಮಾರು ಒಂದು ವಾರ 15-20 ದಿವಸ ಕುಂತ್ಲು.
ಅವರು ಅಲ್ಲಿಯ ಪೊಲಿಟಿಷಿಯನ್ ಕೇಳ್ತಾ ಇದ್ದಂತೆ, how dare you, ನಿಮಗೆ ಎಷ್ಟು ಧೈರ್ಯ, ಈ ಎಲ್ಲ ಹಣಕ್ಕಾಗಿ ಪರಿಸರವನ್ನು ನಾಶ ಮಾಡ್ತಾ ಇದ್ದೀರಲ್ಲ, ಇದನ್ನು ಉಳಿಸ್ಬೇಕು ನೀವು ಅಂತ ತಿಳ್ಕೊಂಡು ಸಂಸತ್ತಿನ ಮುಂದೆ ಸ್ಟ್ರೈಕ್. ಒಂದು ಸಣ್ಣ ಹುಡುಗಿ, ಇವತ್ತು ನಿಮಗೆ ಆಶ್ಚರ್ಯ ಅನಿಸ್ಬೋದು, ಬಹುಶಃ 16 ವರ್ಷದ ಯಾವ ವ್ಯಕ್ತಿಗೂ ಸಹಿತ ಜಗತ್ತಿನಲ್ಲಿ ಟ್ವಿಟರ್, ಫೇಸ್ಬುಕ್ನಲ್ಲಿ ಗ್ರೇಟಾ ತುಂಬರ್ಗ್ ಇರುವಷ್ಟು ಫಾಲೋವರ್ಸ್ ಯಾರಿಗೆ ಲಾಸ್ಟ್ ಫೇಮಸ್ ಆಗಿದ್ದಾಳೆ ಆಕೆ. ಇದು ನೆನ್ಪಿಡ್ತೀರಲ್ಲ ಹೆಸರು ನೀವು, ಗ್ರೇಟಾ ಅನ್ರಿ ಒಂದ್ಸಲ. ಅದು ಇಂಗ್ಲಿಷ್ನಲ್ಲಿ ಹೆಚ್ಚು ಕಡಿಮೆ ಪ್ರೊನೌನ್ಸಿಯೇಷನ್ ಇದೆ, ನೀವು ಹೊಡೀರಿ. ಪುಸ್ತಕನೂ ಬಂದಿದೆ, ನಾಗೇಶ್ ಹೆಗಡೆ ಅಂತ ಹೇಳಿ ಪುಸ್ತಕ ಬರೆದಿದ್ದಾರೆ ಗ್ರೇಟಾ ತುಂಬರ್ಗ್ ಬಗ್ಗೆ. ಅಂದ್ರೆ ಮಕ್ಕಳಿಗೆ ಇವೆಲ್ಲ ಕನಸುಗಳಿರ್ತಾವೆ, ನಾನು ತೆಂಡೂಲ್ಕರ್ ಆಗ್ಬೇಕು ಅಂದ್ರೆ. ನಮಗೆ ಸಿನಿಮಾ ನಟರು ಇಂಥವ್ರು ಬಹಳ ಗೊತ್ತು. ನಿಮಗೆಲ್ಲ ಒಂದು ನೆನಪಿಡಿ, ಈ ರೀಲ್ ಹೀರೋಗಳಿಗೆ ಬಹಳ ನೆನಪಿಟ್ಕೋಬೇಡ್ರಿ. ಯಾಕಂದ್ರೆ ಅವ್ರು ಸುಮ್ಮನೆ ಮ್ಯಾಲಿಂದ ಬೀಳೋದು ಕೆಳಗಿಂದ ಬೀಳೋದು ತೋರಿಸ್ತಾರೆ. ನೀವು ರೀಲ್ ಹೀರೋಗಳಿಗೆ ನೆನಪಿಟ್ಕೊಂಡ್ರೆ ನೀವು ಹೀರೋಗಳಾಗೋದಿಲ್ಲ. ಗ್ರೇಟಾ ತುಂಬರ್ಗ್ನಂಥ ರಿಯಲ್ ಹೀರೋಗಳಿಗೆ ನೆನಪಿಟ್ಕೊಂಡ್ರೆ ನೀವು ರಿಯಲ್ ಹೀರೋಗಳಾಗ್ತೀರಿ.